ಆದ್ರೆ ವಿಶೇಷವಾದಂತಹ ನಮ್ಮ ಚಾರಿತ್ಯವೂ ಆಗಿದೆ.
ಸತ್ಯ.
ಈ ಪ್ರಪಂಚದ ಬೆಳಕನ್ನು ಕಾಣುವುದು ಹೇಗೆ, ಕಂಡದ್ದು ಹೇಗೆ ಎನ್ನುವ ಹಾಗೆ ಅವಲೋಕನ ಮಾಡಿದ್ರೆ, ಹಿಂದೊಂದು ಸಂದರ್ಭದಲ್ಲಿ ಪ್ರಪಂಚದ ಜ್ಞಾನಗಳಿಲ್ಲದೆ ಇರುವಂತಹ ನಮಗೆ ಜ್ಞಾನವನ್ನು ಒದಗಿಸಿಕೊಟ್ಟವಳು ಆದಿಮಾಯಿ.
ನಿಜ.
ಆದಿಮಾಯಿಯ ಅನುಗ್ರಹದಂತೆಯೋ ಈ ಪ್ರಪಂಚದ ಬೆಳಕನ್ನು ಕಂಡವರಿದ್ದೇವೆ.
ಸತ್ಯ.
ಆ ತಾಯಿ ನಮಗೆ ಜನನವನ್ನು ನೀಡಿದವಳಿದ್ದಾಳೆ. ಅಷ್ಟೇ ಮಾತ್ರವಲ್ಲ, ಪ್ರಪಂಚದಲ್ಲಿ ಆಗು ಹೋಗುವಂತಹ ಎಲ್ಲ ವಿಚಾರವನ್ನು ನಮಗೆ ತಿಳಿಸಿದ್ದಾಳೆ.
ನಿಜ.
ಕರೆಯುವುದಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಹೆಸರನ್ನಿರಿಸಿದವಳಿದ್ದಾಳೆ.
ಸತ್ಯ.
ತ್ರಿಮೂರ್ತಿಗಳಾದಂತಹ ನಮ್ಮನ್ನು ಜನನಕ್ಕೆ ಕಾರಣೀಕರ್ತಳಾದಂತಹ ಅವಳು ಹೆಸರಿಸಿದ್ದು ಹೇಗೆ?
ಹೇಗೆ?
ಬ್ರಹ್ಮ ವಿಷ್ಣು ಮಹೇಶ್ವರ ಎನ್ನುವ ಹಾಗೆ.
ಯೋಗ್ಯವಾದಂತಹ ಹೆಸರನ್ನೇ ಅಮ್ಮ ಇಟ್ಟಿದ್ದಾಳೆ.
ಕಡೆಯ ದಿಕ್ಕಿನ ಒಡೆಯನಾದಂತಹ ನನಗೆ ಶಿವ ಎನ್ನುವಂತಹ ಹೆಸರು. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಯವನ್ನು ಒದಗಿಸಿಕೊಟ್ಟಿದ್ದಾಳೆ. ನಾವು ಮುಂದೇನು ಮಾಡಬೇಕು ಅಂತ ತಾಯಿ ಹೇಳಿದ ಮಾತು ಹೀಗೆ.
ಹೇಗೆ?
ನಿಮ್ಮಿಂದ ಈ ಲೋಕದಲ್ಲಿ ಒಳ್ಳೆ ಕಾರ್ಯ ಆಗಬೇಕಾಗಿದೆ. ನಾನು ನಿಮ್ಮ ತಾಯಿ, ನಿಮ್ಮ ಜನನಕ್ಕೆ ಕಾರಣೀಕರ್ತಳು ನಾನು ಎನ್ನುವ ಹಾಗೆ ಹೇಳಿದ್ದು.
ನಿಜ.
ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಹೆಸರೇರಿಸಿದ್ದು. ಪಾಲನೆ ಕಾರ್ಯದಲ್ಲಿ ಮಹಾವಿಷ್ಣು, ಹಾಗೆ ಸೃಷ್ಟಿ ಕಾರ್ಯದಲ್ಲಿ ಬ್ರಹ್ಮ.
ಸತ್ಯ.
ಇದನ್ನ ಕಾಲವನ್ನು ಅರಿತು ಲಯಗೊಳಿಸುವಂತಹ ನನಗೆ ಶಿವ ಎನ್ನುವ ಹೆಸರನ್ನು ಇರಿಸಿದ್ದಾರೆ.
ಕಡೆಯ ದಿಕ್ಕಿನ ಒಡೆಯ.
ಹೌದು. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಆಯುಧವನ್ನು ಕರುಣಿಸಿದ್ದಾಳೆ. ಮಹಾವಿಷ್ಣುವಿಗೆ ಚಕ್ರ, ಬ್ರಹ್ಮನಿಗೆ ದಂಡ, ಶಿವನಾದಂತಹ ನನಗೆ ತ್ರಿಶೂಲ.
ನಿಜ.
ಇಷ್ಟೇ ಮಾತ್ರಕ್ಕೆ ಆದಿತ್ತೇನೆ ಆಗಲಿಕ್ಕಿಲ್ಲ.
ಮತ್ತೆ?
ಏರುವುದಕ್ಕೆ ಒಂದೊಂದು ವಾಹನವನ್ನು ಅನುಗ್ರಹಿಸಿದ್ದಾಳೆ. ವಿಷ್ಣುವಿಗೆ ಗರುಡ, ಬ್ರಹ್ಮನಿಗೆ ಹಂಸ, ಹಾಗೆ ಶಿವನಾದಂತಹ ನನಗೆ ನಂದಿ. ಹೀಗೆ ಹೀಗೆ ಸಂತೋಷದಿಂದ ಕಾಲ ಕಳೆಯುತ್ತಾ ಇದ್ದವರು ನಾವು. ಕಾಲವನ್ನು ಅರಿತು ಲಯಗೊಳಿಸುವಂತಹ ಕಾರ್ಯ ನನ್ನದು. ಹಾಗೆ ಈಗ ಸಭೆಯನ್ನು ಸೇರಿದಂತಹ ಸಂದರ್ಭದಲ್ಲಿ ನೋಡಿದ್ದೀನಿ, ನಮ್ಮವರೆಲ್ಲ ಅನೇಕ ಹರಗಣಾದಿಗಳನ್ನು ಕೂಡಿಕೊಂಡು ಕೈಲಾಸ ಪರ್ವತದಿಂದ ಇಲ್ಲಿ ಬಂದು ನೆಲೆ ನಿಂತಿದ್ದೇವೆ ನಾವು.
ಸತ್ಯ.
ನಮ್ಮ ಜೀವನದಲ್ಲಿ ಯಾವುದಕ್ಕೂ ಕೊಂದು ಕೊರತೆ ಅನ್ನುವುದೇ ಇಲ್ಲ.
ಇಲ್ಲವೇ ಇಲ್ಲ.
ಸಂತೋಷದಿಂದ ಕಾಲ ಕಳೆಯುತ್ತಿರುವಂತಹ ಸಂದರ್ಭದಲ್ಲಿ ಇಷ್ಟೆಲ್ಲ ಹೇಳಿದರು ಸಹ ನಿನ್ನ ಗಮನ ಏನು ಆ ಕಡೆಗೆ ಸೆಳೆಯುತ್ತಾ ಇದೆಯಲ್ಲ, ಏನು ಯೋಚನೆ ಮಾಡ್ತಾ ಇದೆಯಲ್ಲ, ಏನಂತ ಹೇಳಬಾರದೇನೆ?
ನಿಜ. ನನ್ನ ಯೋಚನೆಗ?
ಒಳ್ಳೇದಾಗಲಿ.
ಅಲ್ಲದೆ ಹೋದ್ರೆ ನನ್ನ ಜ್ಞಾನ ದೃಷ್ಟಿ ಎನ್ನುವುದು ಭೂಲೋಕದ ಕಡೆಯಾಗಿ ಹೋಗಿದೆ.
ಹೌದು.
ಯಾಕೆ ಪಾರ್ವತಿ ಎನ್ನುವುದಾಗಿ ನಿಮ್ಮ ಪ್ರಶ್ನೆ ಅಲ್ವೇ?
ಕಾರಣ ಏನಂತ ಅರ್ಥವಾಗಲಿಲ್ಲ.
ಕಾರಣ ಇಲ್ಲದೆ ನಾನು ಹಾಗೆ ಭೂಲೋಕದತ್ತ ಯೋಚನೆ ಮಾಡುವವಳಲ್ವೇ ಅಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೇನೆ ಅಂತಾದ್ರೆ ನನ್ನ ಯೋಚನೆಗೆ ಏನೋ ಬಲವಾದ ಕಾರಣವೇ ಇದೆ ಎನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಹೌದಪ್ಪ.
ಹಾಗಂತ ನೋಡಿದ್ರ ಸ್ವಾಮಿ, ಭೂಲೋಕದಲ್ಲಿ ಧರ್ಮ ಎಲ್ಲಿದೆ ಎನ್ನುವುದಾಗಿಯೇ ಈಗ ಪ್ರಶ್ನಾರ್ಥಕವಾಗಿ ಉಳಿದಿದೆ.
ಏನದು? ಹೌದೇ?
ಹೌದಪ್ಪ.
ಯಾಕೆ?
ಯಾಕೆ?
ಧರ್ಮದ ಕಾರ್ಯ ಮಾಡಬೇಕಾದಂತಹ ಮಾನವರು ಧರ್ಮ ಮಾರ್ಗವನ್ನು ಬಿಟ್ಟಿದ್ದಾರೆ, ಅಧರ್ಮ ಮಾರ್ಗವನ್ನು ಅನುಸರಿಸಿ ಹೋಗ್ತಾ ಇದ್ದಾರೆ. ಅವರನ್ನು ನೋಡಿದ್ರೆ ಒಮ್ಮೆ ನನಗೂ ಬೇಸರ ಆಗ್ತದೆ. ಯಾಕಾಗಿ?
ಯಾಕಾಗಿ?
ಜಗತ್ತಿನಲ್ಲೆಲ್ಲ ನಮ್ಮನ್ನಾಡಿಕೊಳ್ಳುವಂತಹ ಒಂದು ಮಾತುಂಟು, ಜಗತ ಮಾತಾಪಿತರೊಂದೇ ಪಾರ್ವತಿ ಪರಮೇಶ್ವರ ಎನ್ನುವುದಾಗಿ.
ಅಲ್ಲವೇ?
ಹಾಗಂತಾದ ಮೇಲೆ ಇಲ್ಲಿರುವಂತಹ ಜಗತ್ತಿನಲ್ಲಿರುವಂತಹ ಮಕ್ಕಳಿಗೆ ನಾವು ತಂದೆ ತಾಯಿಗಳಾದ್ರೆ ಅವರಿಗೆ ಮಕ್ಕಳಿಗೆ ತಿದ್ದಿ ಸರಿದಾರಿಗೆ ತರಬೇಕಾದದ್ದು ತಂದೆ ತಾಯಿಗಳ ಕರ್ತವ್ಯ ಅಲ್ವಾ?
ಸಹಜವಾದದ್ದು.
ನಮ್ಮ ಮಕ್ಕಳೇ ಅವರಲ್ವಾ? ಹಾಗಾಗಿ ಭೂಲೋಕದಲ್ಲಿ ಇಂತಹ ಕಾರ್ಯ ಮಾಡ್ತಾ ಇದ್ದಾರೆ ಅಂತಾದ್ರೆ ಹೇಗಾದ್ರೂ ಮಾಡಿ ಅವರನ್ನು ಸರಿ ಮಾರ್ಗಕ್ಕೆ ತರುವಂತಹ ಪ್ರಯತ್ನ ಮಾಡಬೇಕು. ಹಾಗಂತ ಇದೇ ಹೊಸದಾಗಿ ಅಂತ ಅಲ್ವೇ ಅಲ್ಲ. ಈ ಹಿಂದೆ ಅದೆಷ್ಟೋ ಬಾರಿ ಭೂಲೋಕದವರೆಗಾಗಿ ಹೋದವರಿದ್ದೇವೆ.
ಹೌದಪ್ಪ.
ಹೋದಂತಹ ಸಂದರ್ಭ ಯಾವ ಕ್ಷೇತ್ರದಲ್ಲಿ ಅಧರ್ಮ ಎನ್ನುವುದು ಹೆಚ್ಚಾಗಿದೆಯೋ ಆ ಕ್ಷೇತ್ರದಲ್ಲಿ ಅಧರ್ಮವನ್ನು ಹೋಗಲಾಡಿಸಿದ್ದೇವೆ, ಧರ್ಮವನ್ನು ನೆಲೆಯಾಗುವ ಹಾಗೆ ಮಾಡಿದ್ದೇವೆ.
ಅಲ್ವೇ?
ಎಷ್ಟು ಹೇಳಿದ್ರು ಕೆಲವೊಂದು ಮಕ್ಕಳಿಗೆ ಬುದ್ಧಿಯೇ ಬರುವುದಿಲ್ಲ. ಯಾಕೆ?
ಯಾಕೆ?
ಕೆಲವರು ನಮ್ಮ ಮಾತನ್ನು ಕೇಳಿ ತಿದ್ದಿಕೊಂಡು ಸರಿದಾರಿಯಲ್ಲಿ ನಡೆಯುತ್ತಿದ್ದಾರೆ. ಮತ್ತೆ ಕೆಲವರು ನಾವು ಹೇಳಿದ್ದು ವ್ಯರ್ಥವಾಗಿ ಹೋಯ್ತೋ ಏನು, ಅವರು ನಮ್ಮ ದಾರಿಗೆ ಬರುವುದೇ ಇಲ್ಲ ಎನ್ನುವುದಾಗಿ ಆಡ್ತಾ ಇದ್ದಾರೆ. ಅವರದ್ದೇ ಪ್ರತ್ಯೇಕ ಮಾರ್ಗವನ್ನು ಹಿಡಿದಿದ್ದಾರೆ, ಅಧರ್ಮದ ಮಾರ್ಗ. ಹಾಗಂತಾದ್ರೆ ಅವರಿಗೆಲ್ಲ ಒಂದು ಬುದ್ಧಿ ಕಲಿಸಬೇಕು, ಅವರನ್ನೆಲ್ಲ ತಿದ್ದಿ ಸರಿದಾರಿಗೆ ತರುವಂತಹ ಮಾರ್ಗದಲ್ಲಿ ನಾವು ಮುಂದಾಗಬೇಕು. ಹಾಗಂತ ನಮ್ಮ ಮಕ್ಕಳಿಗೆ ಒಮ್ಮೆಲೆ ಹೊಡೆಯುವುದಕ್ಕೆ ಹೋಗುವುದಲ್ಲ, ಶಿಕ್ಷೆ ಎನ್ನುವುದು ಶಿಕ್ಷಣ ರೂಪದಲ್ಲಿರಬೇಕು. ಹಾಗಾಗಿ ಹೇಳುವುದು ಸ್ವಾಮಿ, ಭೂಲೋಕದಲ್ಲಿ ಈ ರೀತಿಯಾಗಿ ಎಲ್ಲ ಆಗ್ತಾ ಇದೆ, ಅಧರ್ಮ ಹೆಚ್ಚಾಗ್ತಾ ಇದೆ ಅಂತ ಆದ್ರೆ ಏನು ಮಾಡುವುದೆನ್ನುವುದಾಗಿ ನನಗಂತೂ ಅರ್ಥವೇ ಆಗ್ತಾ ಇಲ್ಲ. ಆ ಬಗ್ಗೆ ಯೋಚನೆ ಮಾಡ್ತಾ ಇದ್ದದ್ದು.
ಆ ಬಗ್ಗೆ ನನ್ನ ಯೋಚನೆ ಮಾಡ್ತಾ ಇದ್ದೀಯ?
ಹೌದು.
ರಮಣಿ, ನಿನ್ನ ಯೋಚನೆ ಏನೆನ್ನುವುದು ನನ್ನ ಅರ್ಥವಾಯಿತು. ಭೂಲೋಕದ ಕಡೆಗೆ ಹೋಗಿ ಅಲ್ಲಿರುವಂತಹ ಎಲ್ಲ ಜನತೆಗೆ ಹಿತೋಪದೇಶವನ್ನು ಮಾಡ್ತೇನೆ, ಹೋಗಿ ಬರ್ತೇನೆ ಅಂತ ಹೇಳ್ತಾ ಇದ್ದೀಯ.
ಸತ್ಯ.
ಅಂತೆ.